ಇಂದು ಚಟ್ಟಿ ಶರೀಫಿನ ದಿನವಾಗಿದೆ. ಅಂದರೆ ಆರನೇ ದಿನ, ದೂಸರಾ, ತೀಸರಾ, ಚೌಥಾ, ಪಾಂಚವಾ, ಛಠ ಅಂದರೆ ಉರ್ದುವಿನಲ್ಲಿ ಆರನೇ ದಿನ. ಸುಲ್ತಾನುಲ್ ಹಿಂದ್ ಖಾಜಾ ಮುഈನುದ್ದೀನ್ ಚಿಶ್ತಿ ಖದ್ದಸಲ್ಲಾಹು ಸಿರ್ರಹುಲ್ ಅಜೀಜ್ ರಜಬ್ ಆರನೇ ದಿನವಾಗಿದೆ ವಫಾತಾಗಿರೋದು. ಅವರ ಆಂಡ್ ದಿನವಾಗಿದೆ ಇಂದು. ಇಂದು ಅಜ್ಮೀರ್ನಲ್ಲಿ ವಿವಿಧ ಕಡೆಗಳಲ್ಲಿ ಚಟ್ಟಿ ಶರೀಫ್ ಅತ್ಯಂತ ವಿಜೃಂಭಣೆಯಿಂದ ನಡೆಯುತ್ತಾ ಇದೆ. ಇರಾನ್ನ ಸಂಜರ್ನಲ್ಲಿ ಹುಟ್ಟಿ, ಅದರ ನಂತರ ತಂದೆ ಮರಣ ಹೊಂದಿದ ಬಳಿಕ ತನಗೆ ಲಭಿಸಿದ ಭೂಮಿಯನ್ನು ಮಾರಿ ಇಲ್ಮ್ ಕಲಿಯಲಿಕ್ಕೆ ಬೇಕಾಗಿ ಸಮರ್ಕಂದಿಗೆ ಬಂದು ಕುರ್ಆನನ್ನು, ಫಿಕ್ಹನ್ನು ಅಲ್ಲಿ ಕಲಿತು, ಅದರ ಬಳಿಕ ಇರಾಕಿನ ಹಾರೂನಿಯಲ್ಲಿರುವ ಉಸ್ಮಾನಿಲ್ ಹಾರೂನಿ ರದಿಯಲ್ಲಾಹು ಅನ್ಹುರವರೊಂದಿಗೆ ಸುಮಾರು 20 ವರ್ಷಗಳ ಕಾಲ ಅರಿವನ್ನು, ಆಧ್ಯಾತ್ಮಿಕತೆಯನ್ನು ಕರಗತ ಮಾಡಿಕೊಂಡು, ಗೌಸುಲ್ ಆಲಮ್ ಶೇಖ್ ಮುಹಿಯುದ್ದೀನ್ ಅಬ್ದುಲ್ ಖಾದಿರ್ ಅಲ್ ಜೀಲಾನಿ ರದಿಯಲ್ಲಾಹು ಅನ್ಹುರವರೊಂದಿಗೆ 5 ತಿಂಗಳು 7 ದಿನಗಳ ಕಾಲ ಅಲ್ಲಿಯೂ ಕೂಡ ಹಲವಾರು ಅರಿವುಗಳನ್ನು ಪಡೆದು, ಪ್ರಪಂಚದ ವಿವಿಧ ವಿದ್ವಾಂಸರ ಬಳಿಗೆ ಹೋಗಿ ಅರಿವನ್ನು ಕರಗತ ಮಾಡಿ, ಕೊನೆಗೆ ಪವಿತ್ರವಾದ ಮದೀನಾ ಮುನವ್ವರದಲ್ಲಿ ಪ್ರವಾದಿ ಮುಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಆದೇಶದ ಮೇರೆಗೆ ಈ ಭಾರತಕ್ಕೆ ಬಂದು ತಲುಪುತ್ತಾರೆ. ದೆಹಲಿಯಲ್ಲಿ ದೊಡ್ಡ ದಾವತ್ತುಗಳನ್ನು ಮಾಡಿದ ಬಳಿಕ ಬಖ್ತಿಯಾರ್ ಕಾಕಿ ದೆಹಲವಿ ರದಿಯಲ್ಲಾಹು ಅನ್ಹುರವರಿಗೆ ದೆಹಲಿಯ ಉಸ್ತುವಾರಿಯನ್ನು ಕೊಟ್ಟು ಅಜ್ಮೀರಿಗೆ ಬಂದು ತಲುಪಿದ ಸುಲ್ತಾನುಲ್ ಹಿಂದರವರು ನಂತರ ಮಾಡಿದ್ದೆಲ್ಲವೂ ಕೂಡ ದೊಡ್ಡ ಇತಿಹಾಸವಾಗಿದೆ. ಅವರ ಆಕರ್ಷಣೀಯ ವ್ಯಕ್ತಿತ್ವ, ಅವರ ಇಸ್ಲಾಮಿನ ಸೌಂದರ್ಯವನ್ನು ಅವರು ಜಗತ್ತಿಗೆ ತೋರಿಸಿದ ರೀತಿ, ಅದನ್ನು ಮನಗೊಂಡು ಹಲವಾರು ಜನರು ಅವರ ಶಿಷ್ಯತ್ವವನ್ನು ಸ್ವೀಕಾರ ಮಾಡುತ್ತಾರೆ. ಇವತ್ತು ಕೂಡ ಸಾವಿರಾರು ವರ್ಷಗಳ ನಂತರವೂ ಕೂಡ ಸುಲ್ತಾನುಲ್ ಹಿಂದ್ ಭಾರತದ ರಾಜರಾಗಿ ರಾಜಸ್ಥಾನದಲ್ಲಿ ರಾಜರು ಕುಳಿತುಕೊಂಡಿರುವ ಆ ಸ್ಥಾನದಲ್ಲಿ ಅಜ್ಮೀರಿನಲ್ಲಿ ರಾಜರಾಗಿ ಅವರು ಮೆರೆಯುತ್ತಿದ್ದಾರೆ. ನಮ್ಮೆಲ್ಲ ಸಮಸ್ಯೆ, ಸವಾಲುಗಳಿಗೆ, ಸಂಕಷ್ಟಗಳಿಗೆ ಪರಿಹಾರವನ್ನು ಕೊಡುತ್ತಾ ಅವರು ಅಜ್ಮೀರಿನಲ್ಲಿ ಮಲಗಿದ್ದಾರೆ. ಈ ದಿನ ಒಂದು ಫಾತಿಹವಾದರೂ ಆ ಮಹಾನುಭಾವರ ಹೆಸರಲ್ಲಿ ಸಮರ್ಪಿಸಿ ಬರಕತನ್ನು ಕರಗತ ಮಾಡೋಣ. ಅಲ್ಲಾಹು ತೌಫೀಕ್ ನೀಡಲಿ.